ನಮಸ್ಕಾರ. ಇದು ವಿಶೇಷ ರೀತಿಯ ಬಾಳೆಹಣ್ಣು. ಇದರ ಹೆಸರು ಕಲ್ಲು ಬಾಳೆ. ಬಾಳೆಹಣ್ಣಿನಲ್ಲಿ ಕಲ್ಲಿನಂತ ಗಟ್ಟಿಯಾದ ಬೀಜಗಳು ಇರೋದ್ರಿಂದ ಕಲ್ಲು ಬಾಳೆಹಣ್ಣು ಅಂತ ಕರೀತಾರೆ. ಈ ಬಾಳೆಹಣ್ಣನ್ನು ತಿನ್ನುವಾಗ ತಿರುಳನ್ನು ಸವಿದು ಬೀಜಗಳನ್ನು ಉಗಿಬೇಕು. ತಿನ್ನಲು ಕಷ್ಟ ಆದರೂ ತುಂಬಾ ರುಚಿಯಾಗಿರುತ್ತದೆ. ಆಯುರ್ವೇದದಲ್ಲಿ ಇದನ್ನು ಕಿಡ್ನಿ ಕಲ್ಲು ಮತ್ತು ದೇಹದ ಉಷ್ಣವನ್ನು ಕಡಿಮೆ ಮಾಡಲು ಇದು ರಾಮಬಾಣ. ಕೃಷಿ ಬಾಳೆಗಳು ಹತ್ತಿರವಾದಂತೆ ಈ ಕಲ್ಲು ಬಾಳೆ ನಿಧಾನಾಗಿ ಮರೆಯಾಗುತ್ತಾ ಬಂತು. ಇದು ಪಶ್ಚಿಮ ಘಟ್ಟಗಳ ಕಾಡುಗಳಲ್ಲಿ ಕಂಡು ಬರುತ್ತದೆ. ವಿಶೇಷ ಏನೆಂದರೆ ಕಾಡಿನ ಕಲ್ಲು ಬಾಳೆಹಣ್ಣು ಗಿಡವು ಬೀಜದಿಂದ ಹುಟ್ಟುತ್ತದೆ. ಸಿಕ್ಕರೆ ನೀವು ಸವಿದ ನೋಡಿ.